ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ವಿಚಿತ್ರವಾದ ಕಥೆಯನ್ನು ಹೇಳ್ತೀನಿ. ದಟ್ಟವಾದ ಕಾಡಿನ ಪಕ್ಕ ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲೊಬ್ಬ ರೈತ. ಆತ ತುಂಬ ಸಮಾಧಾನಿಯಾದ ಮನುಷ್ಯ. ಆತ ಬಡವನಾದರೂ ತನ್ನ ಬಡತನವನ್ನು ಊರಿಗೆಲ್ಲ ಸಾರಿಕೊಂಡು ಬರೋನಲ್ಲ. ಅವನ ಬಳಿ ಒಂದು ಅತ್ಯಂತ ಸುಂದರವಾದ ಬಲಿಷ್ಠ ಅಚ್ಚ ಬಿಳಿಯ ಬಣ್ಣದ ಕುದುರೆ ಇತ್ತು. ಅದನ್ನು ಪುಟ್ಟ ಮರಿಯಿದ್ದಾಗಲೇ ತಂದಿದ್ದ. ಅದರ ಸೌಂದರ್ಯ ಎಲ್ಲರನ್ನ ಆಕರ್ಷಿಸ್ತಾ ಇತ್ತು. ಎಷ್ಟೋ ಜನ ವ್ಯಾಪಾರಿಗಳು ಆ ಕುದುರೆಯನ್ನು ತಮಗೆ ಮಾರುವಂತೆ ರೈತರನ್ನು ಕೇಳಿಕೊಂಡಿದ್ದರು. ತುಂಬ ಹೆಚ್ಚಿನ ಹಣ ಕೊಡಲಿಕ್ಕೂ ಸಿದ್ಧರಾಗಿದ್ದರು. ಆದರೆ ರೈತನಿಗೆ ಮಾರೋ ಮನಸ್ಸಿರಲಿಲ್ಲ. ಊರಿನ ಜನ ಯಾವಾಗಲೂ ಹೇಳೋರು, ನೀನು ತುಂಬ ಭಾಗ್ಯಶಾಲಿ, ನಿನ್ನ ಹತ್ತಿರ ಅಷ್ಟು ಬೆಲೆ ಬಾಳುವ ಕುದುರೆ ಇದೆ ಅಂತ. ಆದರೆ ಅವನ ಉತ್ತರ ವಿಚಿತ್ರವಾಗಿತ್ತು. ನನ್ನ ಬಳಿ ಅತ್ಯಂತ ಬೆಲೆ ಬಾಳುವ ಬಿಳಿ ಕುದುರೆ ಇರೋದೇನೋ ಸರಿ, ಆದರೆ ಅದು ಸೌಭಾಗ್ಯವೋ ದೌರ್ಭಾಗ್ಯವೋ ಯಾರು ಕಂಡವರು? ನಾಳೆಯನ್ನ ಯಾರು ಬಲ್ಲರು? ಹಳ್ಳಿಯ ಜನ ಇವನೊಬ್ಬ ವಿಚಿತ್ರ ವ್ಯಕ್ತಿ ಅಂದ್ಕೊಂಡ್ರು. ಒಂದಿನ ಕುದುರೆ ನಾಪತ್ತೆ ಆಯಿತು. ರೈತ ಮತ್ತು ಉಳಿದ ಜನವೆಲ್ಲ ಹುಡುಕಾಡಲಿಕ್ಕೆ ಶ್ರಮಪಟ್ಟರು. ಅದು ಸಿಗಲೇ ಇಲ್ಲ. ಆಗ ಮತ್ತೆ ಜನ ಹೇಳಿದ್ರು, ಈಗ ನಿನ್ನದು ದೌರ್ಭಾಗ್ಯ, ಕುದುರೆ ಕಳೆದೇ ಹೋಯಿತು, ಮಾರಿದ್ದರೆ ಸಾಕಷ್ಟು ದುಡ್ಡಾದರೂ ಬರ್ತಿತ್ತು. ರೈತ ಹೇಳ್ದ, ಕುದುರೆ ಕಳೆದು ಹೋಗಿರೋದೇನೋ ಸತ್ಯ, ಆದರೆ ಅದು ದೌರ್ಭಾಗ್ಯವೋ ಸೌಭಾಗ್ಯವೋ ಕಂಡವ್ರು ಯಾರು? ಹಳ್ಳಿಯ ಜನ ಇವನ ಉತ್ತರ ಕೇಳಿ ಹುಬ್ಬು ಗಂಟಿಕ್ಕಿ ಇವನೊಬ್ಬ ಹುಚ್ಚ ಅಂದ್ಕೊಂಡು ಹೋದರು. ಕೆಲ ದಿನಗಳ ನಂತರ ಎಲ್ಲರಿಗೂ ಆಶ್ಚರ್ಯವಾಗುವಂತೆ ಆ ಬಿಳಿ ಕುದುರೆ ಮರಳಿ ಬಂತು. ತನ್ನೊಂದಿಗೆ ಇನ್ನೊಂದು ಹತ್ತಾರು ಸುಂದರವಾದ ಬಿಳಿ ಕುದುರೆಗಳನ್ನು ಕಾಡಿನಿಂದ ಕರೆತಂತು. ಹಳ್ಳಿಯ ಜನ ರೈತನ ಮನೆ ಮುಂದೆ ಸೇರಿ ಅವುಗಳನ್ನು ನೋಡಿ ಸಂತೋಷಪಟ್ಟು ಹೇಳಿದರು, ಇದು ನಿಜವಾಗ್ಲೂ ಭಾಗ್ಯವಯ್ಯ, ನಿನ್ನ ಪ್ರಯತ್ನವಿಲ್ಲದೆ ಇಷ್ಟೊಂದು ಬಿಳಿ ಕುದುರೆಗಳು ನಿನಗೆ ದೊರೆತಿವೆ, ಈಗ ನಿನಗೆ ಶ್ರೀಮಂತಿಗೆ ಬಂದಿದೆ. ಆಗ ಮತ್ತೆ ರೈತ ಹೇಳ್ದ, ನನ್ನ ಕುದುರೆ ಮತ್ತಷ್ಟು ಬಿಳಿ ಕುದುರೆಗಳನ್ನು ತಂದಿದ್ದು ಸತ್ಯ, ಆದರೆ ಅದು ಸೌಭಾಗ್ಯವೋ ದೌರ್ಭಾಗ್ಯವೋ ಯಾರು ಕಂಡವರು? ನಾಳೆ ಏನಿದೆಯೋ ಯಾರಿಗೆ ಗೊತ್ತು ಅಂತ. ಈಗ ಜನರಿಗೆ ಕೋಪವೇ ಬಂತು. ರೈತನ ತಲೆ ಕೆಟ್ಟು ಹೋಗಿದೆ ಅಂತ ತೀರ್ಮಾನ ಮಾಡ ಬಂದರು. ಒಂದಿನ ರೈತನ ಒಬ್ಬನೇ ತರುಣ ಮಗ ಹೊಸ ಬಿಳಿ ಕುದುರೆಯೊಂದನ್ನು ಹತ್ತಲಿಕ್ಕೆ ಹೋಗಿ ಬಿದ್ದು ತೊಡೆ ಮುರಿದುಕೊಂಡ. ಅವನು ಸರಿಯಾಗಿ ನಡೆಯೋದೇ ಕಷ್ಟಪಟ್ಟ. ಮತ್ತೆ ಜನ ಅವನ ಮುಂದೆ ಬಂದು ದುಃಖವನ್ನು ವ್ಯಕ್ತಪಡಿಸಿದ್ರು. ಇದು ನಿಜವಾಗ್ಲೂ ದೌರ್ಭಾಗ್ಯವೇ ಅಪ್ಪ ಅಂತ. ಒಬ್ಬನೇ ಮಗ ಕಾಲು ಮುರಿದುಕೊಂಡು ಕುಂಟನಾಗಿ ಬಿಟ್ಟ, ಹೀಗಾಗಬಾರ್ದಿತ್ತು. ಆಗ ಮತ್ತೆ ರೈತ ಹೇಳ್ದ, ನನ್ನ ಮಗ ಕಾಲು ಮುರಿದುಕೊಂಡು ಕುಂಟನಾಗಿದ್ದು ಸತ್ಯ, ಆದರೆ ಅದು ದೌರ್ಭಾಗ್ಯವೋ ಸೌಭಾಗ್ಯವೋ ಯಾರು ಕಂಡವರು? ಇವನ ತಲೆ ಪೂರ್ತಿ ಕೆಟ್ಟು ಹೋಗಿದೆ ಅಂತ ಜನ ನಂಬುದು. ಕೆಲ ದಿನಗಳಲ್ಲಿ ಇವರ ರಾಜ್ಯಕ್ಕೂ ಪಕ್ಕದ ರಾಜ್ಯಕ್ಕೂ ಯುದ್ಧ ಶುರುವಾಯಿತು. ಈ ರೈತನ ರಾಜ ಸೋಲುವ ಸ್ಥಿತಿಗೆ ಬಂದಿದ್ದ.
ಅವನ ಸೈನಿಕರು ನಾಶವಾಗಿ ಯಾರೂ ಹೋರಾಡಲಿಕ್ಕೆ ಇರದಂಥ ಪರಿಸ್ಥಿತಿ ಬಂದಿತ್ತು. ಆಗಾತ ತನ್ನ ರಾಜ್ಯದಲ್ಲಿ ದೈಹಿಕವಾಗಿ ಗಟ್ಟಿಯಾಗಿರುವ ತರುಣರೆಲ್ಲರೂ ಯುದ್ಧಕ್ಕೆ ಬರಲೇಬೇಕು ಅಂತ ಆಜ್ಞೆ ಮಾಡ್ದ. ಹಳ್ಳಿಯ ತರುಣರೆಲ್ಲ ಯುದ್ಧಕ್ಕೆ ಹೊರಡಬೇಕಾಯಿತು. ಇವರಾರೂ ಮರಳಿ ಬರುವ ಆಸೆ ಇರಲಿಲ್ಲ. ಹಳ್ಳಿಯ ಜನರೆಲ್ಲ ರೈತನ ಹತ್ರ ಹೇಳಿದ್ರು, ನಿನ್ನ ಮಗನ ಕಾಲು ಮುರಿದಿದ್ದು ನಿಜಕ್ಕೂ ಸೌಭಾಗ್ಯ, ಅವನು ಬದುಕಿಯಾದರೂ ಉಳಿತಾನೆ. ಮತ್ತೆ ಆತ ಕಾಲು ಮುರಿದು ಆತ ಮನೆಯಲ್ಲಿ ಉಳಿದದ್ದು ಸತ್ಯ, ಆದರೆ ಅದು ದೌರ್ಭಾಗ್ಯವೋ ಸೌಭಾಗ್ಯವೋ ಯಾರು ಕಂಡವರು ಅಂದ ರೈತ. ಈ ಕತೆ ಮುಗಿಯೋದೇ ಇಲ್ಲ. ರೈತ ಪ್ರತಿ ಬಾರಿ ಹೀಗೆ ಹೇಳ್ತಾ ಹೋದ. ಇದು ಸತ್ಯ ಅಲ್ವಾ? ನಮ್ಮ ಜೀವನದಲ್ಲಿ ಪ್ರತಿ ಘಟ್ಟದಲ್ಲೂ ಶುಭ ಮತ್ತು ಅಶುಭ ಘಟನೆಗಳು ನಡೀತಾನೆ ಇರ್ತವೆ. ಅದು ಒಳ್ಳೆಯದು ಮತ್ತು ಕೆಟ್ಟದ್ದು ಅನ್ನೋದು ಆ ಕ್ಷಣಕ್ಕೆ ಮಾತ್ರ ಸೀಮಿತ. ಮುಂದೆ ಕೆಟ್ಟದ್ದು ಒಳ್ಳೆಯದೂ ಆಗ್ಬೋದು, ಒಳ್ಳೆಯದು ಕೆಟ್ಟದಾಗಿ ಕೂಡ ಕಾಣಿಸ್ಬೋದು. ಒಟ್ಟಿಗೆ ನಮ್ಮ ಮನಸ್ಸಿನ ಸ್ಥಿಮಿತತೆಯನ್ನು ಮಾತ್ರ ಕಾಪಾಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಈ ಕತೆ ಹೇಳಿದೆ. ಕತೆ ಇಷ್ಟ ಆಗಿದೆ, ಅರ್ಥ ಕೂಡ ಮಾಡ್ಕೋತೀರಾ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.